ಸೋತಿದ್ದೇನೆ ಸತ್ತಿಲ್ಲ ಡಾಕ್ಟರ್ ಕೆ ಸುಧಾಕರ್. ಧೈರ್ಯ ಇದ್ರೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಸ್ವತಂತ್ರವಾಗಿ ಗೆಲ್ಲಲಿ. ಕಾಂಗ್ರೆಸ್ ಮುಖಂಡರ ಕ್ಷೇತ್ರದಲ್ಲಿ ಗೂಂಡಾಗಿರಿ ರಾಜಕಾರಣಕ್ಕೆ ಮುಂದಾಗಿದ್ದಾರೆ. ಧೈರ್ಯ ಇದ್ರೆ ಪ್ರದೀಪ್ ಈಶ್ವರ್ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಸ್ವತಂತ್ರವಾಗಿ ಗೆಲ್ಲಲಿ ಎಂದು ಶಾಸಕ ಪ್ರದೀಪ್ ಈಶ್ವರ್ಗೆ ಮಾಜಿ ಸಚಿವ ಡಾಕ್ಟರ್ ಸುಧಾಕರ್ ಸವಾಲು ಹಾಕಿದ್ದಾರೆ. ಶಾಸಕ ಪ್ರದೀಪ್ ಈಶ್ವರ್ ಕ್ಷೇತ್ರದಲ್ಲಿ ಚಿಲ್ಲರೆ ರಾಜಕಾರಣ ಮಾಡುತ್ತಿದ್ದಾರೆ. ಕ್ಷೇತ್ರದಲ್ಲಿ ರೌಡಿ ರಾಜಕಾರಣ ಬೆಳೆಸುತ್ತಿದ್ದಾರೆ. ಕಳೆದ 15 ವರ್ಷಗಳಿಂದ ಚಿಕ್ಕಬಳ್ಳಾಪುರ ಕ್ಷೇತ್ರ ಶಾಂತಿಯುತವಾಗಿತ್ತು. ಕ್ಷೇತ್ರದ ಬಿಜೆಪಿ ಮುಖಂಡರ ಮೇಲೆ ದ್ವೇಷದ ರಾಜಕಾರಣ ಮಾಡುತ್ತಿದ್ದಾರೆ. ಬಿಜೆಪಿ ಕಾರ್ಯಕರ್ತರ ಮೇಲೆ ಹಲ್ಲೆಗೆ ಯತ್ನಿಸಿ ದೌರ್ಜನ್ಯ ನಡೆಸಿದ್ದಾರೆ. ಕಾಂಗ್ರೆಸ್ ಮುಖಂಡರು ಕ್ಷೇತ್ರದಲ್ಲಿ ಗೂಂಡಾಗಿರಿ ರಾಜಕಾರಣಕ್ಕೆ ಮುಂದಾಗಿದ್ದಾರೆ ಎಂದು ಹಾಲಿ ಶಾಸಕ ಪ್ರದೀಪ್ ಈಶ್ವರ್ ವಿರುದ್ಧ ಮಾಜಿ ಶಾಸಕ ಡಾಕ್ಟರ್ ಕೆ ಸುಧಾಕರ್ ವಾಗ್ದಾಳಿ ನಡೆಸಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್, ಧೈರ್ಯ ಇದ್ರೆ ಪ್ರದೀಪ್ ಈಶ್ವರ್ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಸ್ವಾತಂತ್ರ್ಯವಾಗಿ ಸ್ಪರ್ಧಿಸಲಿ. ನಾನು ಕೂಡ ಬಿಜೆಪಿಯಿಂದ ಹೊರಬಂದು ಸ್ವತಂತ್ರವಾಗಿ ಸ್ಪರ್ಧಿಸುತ್ತೇನೆ. ನಿನಗೆ ಎಷ್ಟು ವೋಟ್ ಬರುತ್ತೆ, ನನಗೆ ಎಷ್ಟು ವೋಟ್ ಬರುತ್ತೆ ನೋಡೋಣ. ಇಬ್ಬರಲ್ಲಿ ಯಾರು ಗೆಲ್ಲುತ್ತಾರೋ ನೋಡೋಣ ಎಂದೇ ನಾನು ಒಂದೇ ವರ್ಷದಲ್ಲಿ ಕಾಂಗ್ರೆಸ್ಗೆ ರಾಜೀನಾಮೆ ನೀಡಿದ್ದೆ. ರಾಜೀನಾಮೆ ನೀಡಿ ಬಿಜೆಪಿ ಇಲ್ಲದ ಕಡೆ ಗೆದ್ದು ನನ್ನ ಶಕ್ತಿ ತೋರಿಸಿದ್ದೇನೆ. ನೀನು ಕಾಂಗ್ರೆಸ್ ಪಕ್ಷದ ಬದಲು ಸ್ವತಂತ್ರವಾಗಿ ಸ್ಪರ್ಧಿಸಿ ತೋರಿಸು. ಪ್ರದೀಪ್ ಈಶ್ವರ್ ಮುಖ ನೋಡಿದರೆ 5,000 ಓಟು ಬರಲ್ಲ ಎಂದು ಕಿಡಿಕಾರಿದ್ದಾರೆ.
ಎಷ್ಟು ವಯಸ್ಸು ನಿಂದ? ಹಾಂ, ಅಲ್ಲ, ವಯಸ್ಸು ಎಷ್ಟು ನಿಂದ?
ಪ್ರದೀಪ್ ಈಶ್ವರ್ಗೆ, ಭ್ರಷ್ಟ ಶಾಸಕ ಪ್ರದೀಪ್ ಈಶ್ವರ್ಗೆ. 420 MLA Pradeep ಈಶ್ವರ್ಗೆ, 420 MLA Pradeep ಈಶ್ವರ್ಗೆ, ಭ್ರಷ್ಟ ಶಾಸಕ ಪ್ರದೀಪ್ ಈಶ್ವರ್ಗೆ, ಭ್ರಷ್ಟ ಶಾಸಕ ಪ್ರದೀಪ್ ಈಶ್ವರ್ಗೆ, 420 MLA Pradeep ಈಶ್ವರ್ಗೆ.
ಪ್ರಕಾಶ, ಕಂಪ್ಲೇಂಟ್ ಕ್ಲೋಸ್. ಮೇಲೆ ಅಲ್ಲ, ಮೇಲೆ ಕೆಳಗಡೆ ಒಂದು ಪೇಪರ್ ಇಟ್ಕೊಂಡು ನೋಡಿ.
ಪ್ರದೀಪ್ ಈಶ್ವರ್ ಬೆಂಬಲಿಗರೆಲ್ಲ ಬಂದು ನಮ್ಮ ಅಂಗಡಿ ಹತ್ರ ಗಲಾಟೆ ಮಾಡಿ ಹೋದರು. ನಮ್ಮ MLA ಬಗ್ಗೆ ನೀನು ಇದು ಮಾತಾಡ್ತೀಯಾ, ಅದು ಮಾತಾಡ್ತೀಯಾ, ಕ್ವಶನ್ ಮಾಡ್ತೀಯಾ, ನೀನೇ ಅವ್ನು ಕ್ವಶನ್ ಮಾಡೋಕ್ಕೆ ಅಂತೆಲ್ಲ ಹೇಳಿ ನಮ್ಮನ್ನು ಬೆದರಿಸಿ ಹೊಡೆಯೋಕೆ ಬಂದಿದ್ದು. ಗಲಾಟೆ ಮಾಡೋದು ಒಂದು 50-60 ಜನ ಬಂದು ಅಂಗಡಿ ಹತ್ರ ಗಲಾಟೆ ಮಾಡ್ಬಿಟ್ಟು ಹೋದ್ರು ನಮಗೆ. ಅದಕ್ಕೋಸ್ಕರ ನಾವು ಇವತ್ತೆಲ್ಲ SP office ಹತ್ರ ಬಂದು ನಮಗೆ ಮುಂದಿನ ದಿನಗಳಲ್ಲಿ ರಕ್ಷಣೆ ಬೇಕು. ಇಷ್ಟೋ ದಿವಸ ಈ ಚಿಕ್ಕಬಳ್ಳಾಪುರದಲ್ಲಿ ಯಾವುದೇ ಒಂದು ಗಲಾಟೆ ಇನ್ನೊಂದು ಮತ್ತೊಂದು ಏನೂ ಇರಲಿಲ್ಲ. ಈ 2 ತಿಂಗಳಿಂದ ಈಚೆಗೆ ಈ ಥರ ದೌರ್ಜನ್ಯ, ಅಂಗಡಿಗಳ ಹತ್ರ ಬರೋದು, ಗಲಾಟೆ ಮಾಡೋದೆಲ್ಲ ನಿರಂತರವಾಗಿ ನಡೀತಾನೇ ಐತೆ. ಆದ್ದರಿಂದ ಇದು ಬಂದಿದ್ದೀವಿ
ಯಾಕೆ ಏನಕ್ಕೋಸ್ಕರ ಗಲಾಟೆ ಮಾಡೋದು?
ಸರ್. ಈ ಒಂದು MLA ಬರೀ ಬಾಯಿ ಬಿಟ್ಟರೆ ಸುಳ್ಳು ಹೇಳ್ತಾ ಇರ್ತಾನೆ. ಆ ಸುಳ್ಳು ಹೇಳೋದನ್ನ ನಾವು ಕ್ವಶನ್ ಮಾಡಿದ್ರೆ ಈ ಥರ ಎಲ್ಲ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾವ್ರೆ. ನಮ್ಮ ನಗರಸಭಾ ಸದಸ್ಯರನ್ನೆಲ್ಲರನ್ನೂ ಭ್ರಷ್ಟಾಚಾರರು ಅಂತಾರೆ. ಸುಮ್ಮನೆ ಅವ್ರ ಮೇಲೆಲ್ಲ ಯಾಕೆ ಇದು ಮಾಡ್ಬೇಕು ನಾವು? ಪ್ರತಿ ಸಲ ಬಂದಾಗೆಲ್ಲ ಭ್ರಷ್ಟಾಚಾರ ಅಂತ ಹೇಳ್ತಾನೆ ಇರ್ತಾನೆ, ಸಾಬೀತು ಮಾಡ್ಸಲ್ಲ, ಏನೂ ಇಲ್ಲ. ಈ 2 ತಿಂಗಳಿಂದ ಬರೀ ಸುಳ್ಳು ಹೇಳಿರೋದೇ ಅವ್ರ ಕೆಲಸ, ಕೆಲಸ ಮಾಡಿರೋದಂತೂ ಇಲ್ಲ, ಬರೀ ಸುಳ್ಳು ಹೇಳಿರೋದೇ ಅವ್ರ ಕೆಲಸ ಅವ್ರದ್ದು. ಆದ್ದರಿಂದ ನಾವು ಅವ್ರ ಬಗ್ಗೆ ಪ್ರೆಸ್ ಮೀಟು, ಹೇಳಿಕೆಗಳು ಇನ್ನೊಂದು ಮತ್ತೊಂದು ಕೊಟ್ಟಾಗೆಲ್ಲ ಅವರು ನಮ್ಮ ಮೇಲೆ ಅವ್ರ ಶಿಷ್ಯ ಅವ್ರ ಬೆಂಬಲಿಗರನ್ನೆಲ್ಲ ಬಿಟ್ಟು ನಮ್ಮ ಮೇಲೆ ಗಲಾಟೆ ಮಾಡಿಸೋದು, ಇನ್ನೊಂದು ಮಾಡೋದು ಎಲ್ಲ ಮಾಡ್ತಾನೆ ಅವ್ರು. ಪ್ರತಿದಿನ ನಮಗೆ ಈ ಥರ ಒಂದು ಟಾರ್ಚರ್ ಕೊಡ್ತಾವ್ರೆ.
ಅಂದರೆ ಯಾವ ವಿಚಾರಕ್ಕೆ ಇಷ್ಟೊಂದು ಗಲಾಟೆ ಆಗಿದೆ?
ಮೊನ್ನೆ ಇವರು ಒಂದು 5-6 ದಿವಸದ ಹಿಂದ್ಗಡೆ ಎಲ್ಲ ಅಧಿಕಾರಿಗಳನ್ನೂ ಕರ್ಕೊಂಡೋಗಿ ಪರಿಶ್ರಮ ನೀಟ್ ಅಕಾಡೆಮಿಯಲ್ಲಿ ಅವರೊಂದು ರಹಸ್ಯ ಸಭೆ ಮಾಡ್ತಾರೆ. ಅದ್ರ ಬಗ್ಗೆ ನಾವು ಒಂದು ಪ್ರೆಸ್ ಮೀಟ್ ಮಾಡಿದ್ವಿ. ಏನು ಚಿಕ್ಕಬಳ್ಳಾಪುರಕ್ಕೆ ಒಳ್ಳೇದು ಮಾಡಂಗಿದ್ರೆ ಈ ತಾಲೂಕಲ್ಲೇ ಅವ್ರು ಒಳ್ಳೇದು ಮಾಡಬೇಕಾಗಿತ್ತು, ಅವರು ಇಲ್ಲೇ ಸಭೆ ಕರಿಬೋದಾಗಿತ್ತು. ಅವ್ರು ರಹಸ್ಯವಾಗಿ ಪಂಚಗಿರಿ ಇದು ಪರಿಶ್ರಮ ನೀಟ್ ಅಕಾಡೆಮಿಲಿ ಯಾಕೆ ಮಾಡಬೇಕಾಗಿತ್ತು ಅಂದರೆ ಮಂತ್ಲಿ ಫಿಕ್ಸ್ ಮಾಡೋಕ್ಕೋ ಇಲ್ಲ ಭ್ರಷ್ಟಾಚಾರ ಮಾಡ್ಸೋಕ್ಕೋ ಅವ್ರನ್ನ ಕರ್ಕೊಂಡೋಗಿದ್ದೆ ಮಾಡ್ತಾವ್ರು ಅವರು. ಅದನ್ನು ನಾವು ಕ್ವಶನ್ ಮಾಡಿದ್ವಿ ಪ್ರೆಸ್ ಮೀಟಲ್ಲಿ. ಅದಕ್ಕೆ ಅವ್ರು ಅಜ್ವಾರಕ್ಕೆ ಹೋಗ್ಬಿಟ್ಟಿದ್ದೆ, ಅಲ್ಲಿ ಹೇಳ್ತಾರೆ ಯಾರೋ ಪ್ರೆಸ್ ಮೀಟ್ ಮಾಡಿದ್ರು ಅವ್ರನ್ನೆಲ್ಲ ಡೆಪಾಸಿಟ್ ಇದ್ರೆ ಸೋಲ್ಸಿನಿ 2 ವರ್ಷ ಆದಮೇಲೆ ಅಂದ್ಬಿಟ್ಟಿದ್ದೆ ನಮಗೆ ಹೇಳಿದ್ರು. ಅದರಿಂದ ತಿರ್ಗಾ ನಾವು ಒಂದು ಹೇಳಿಕೆ ಕೊಟ್ವಿ, 2 ವರ್ಷ ಬೇಡಪ್ಪ, ನಾಳೆನೇ ರಾಜೀನಾಮೆ ಕೊಡು, ನಾವು ಚುನಾವಣೆಗೆ ನಿಲ್ತೀವಿ, ನಾವಾದ್ರೂ ಒಳ್ಳೆಯವ್ರ ಮೇಲೆ ಡೆಪಾಸಿಟ್ ಕಳ್ಕೊತೀವಿ, ನಿನ್ನ ಮನೆ ಮೇಲೆ ನಾವು ಚುನಾವಣೆಗೆ ನಿಲ್ತೀವಿ ಅಂತ ಹೇಳ್ದೆ ನಾನು. ಹೇಳಿದ್ದಕ್ಕೆ ಇವತ್ತೆಲ್ಲ ಅವ್ರ ಸಹಚಾರನೆಲ್ಲ ಬಿಟ್ಟು ನಮ್ಮೆಲ್ಲ ಗುಂಡಾಗಿರಿ ಮಾಡಿಸಿ ಹೊಡ್ಸೋಕ್ಕೆ ಎಲ್ಲ ಕಳಿಸಿದ್ರು.
ಎಲ್ಲಿ
ಸರ್, ಯಾರ್ಯಾರು ಬಂದಿದ್ರು? ಎಷ್ಟೊತ್ತಿಗೆ ಬಂದಿದ್ರು ಸರ್?
ನಮ್ಮ ಅಂಗಡಿ ಹತ್ರ 12:30ಯಲ್ಲಿ
ಯಾರ್ಯಾರು ಬಂದಿದ್ದಾನ?
ಯಾರ್ಯಾರು ಬಂದಿದ್ರು?
ಮಂಚನಬಲ್ಲೆ ದೇವರಾಜ್ ಅಂತ, ಶ್ರೀನಿವಾಸ್ ಡ್ಯಾನ್ಸ್ ಶ್ರೀನಿವಾಸ್ ಅಂತ, ತಿರ್ಗಾ ಅವನು ಗಂಗರಾಜು ಅಂತ, ಕೂತಲ್ ಗಂಗರಾಜು ಅಂತ, ಮತ್ತು ನಮ್ಮ ಒಟ್ಟು ಲಕ್ಷ್ಮಯ್ಯ ಅಂದ್ಬಿಟ್ಟಿದ್ದೆ. ಈ ಥರ ಎಲ್ಲ ಬಂದು ನಮ್ಮ ಮೇಲೆ ಗಲಾಟೆ ಮಾಡಿ ಹೋದ್ರು.
ಇವತ್ತು ನಿಮ್ಮ ಮೇಲೆ ಕೇಸ್ ಕೊಟ್ಟಿದ್ದಾರಲ್ಲ ಸರ್ ಈಗ.
ಅಲ್ಲ, ಅಲ್ಲೇ ಮಾಡಿದ್ರ, ಗಲಾಟೆ ಮಾಡಿದಾರ?
ಇರುವರು.
ಭ್ರಷ್ಟ ಶಾಸಕ ಪ್ರದೀಪ್ ಈಶ್ವರ್ಗೆ, 420 MLA Pradeep ಈಶ್ವರ್ಗೆ, ಭ್ರಷ್ಟ ಶಾಸಕ ಪ್ರದೀಪ್ ಈಶ್ವರ್ಗೆ, ಭ್ರಷ್ಟ ಶಾಸಕ ಪ್ರದೀಪ್ ಈಶ್ವರ್ಗೆ.
ಯಾರ ಮೇಲೆ ಧಿಕ್ಕಾರ ಕೂಗ್ತಿದಾರ ಅನ್ಸ್ತದೆ?
ಪ್ರದೀಪ್ ಈಶ್ವರ್ MLA sir, ಭ್ರಷ್ಟ ಶಾಸಕ.
ಮನೆಗೆ ಬಂದ್ಬಿಟ್ಟು ಧಿಕ್ಕಾರ ಕೂಗಿದ್ರೆ ಯಾರ ಮೇಲೆ ಅನ್ಸ್ತದೆ? ಇದು ನಮ್ಮನೆ, ಅರ್ಥ ಆಯ್ತಲ್ಲ?
ಸರಿ ಸರ್. ಪೊಲೀಸವ್ರನ್ನೇ ಬೈದ, ಯಾರು ಮಾತಾಡಲಿಲ್ಲ.
ಧಿಕ್ಕಾರ ಗಿಕ್ಕಾರ ಎಲ್ಲ ಬೇಡ,
ಅಲ್ಲ ಸರ್, ನಿಮ್ಮನ್ನೇ ಬೈದ್ಬಿಟ್ಟಿದ್ದಾರೆ ಸರ್, ಅವರ ಪೊಲೀಸವ್ರನ್ನೇ ಬೈದ್ಬಿಟ್ಟಿದ್ದಾರೆ.
ಅದು ಸೆಕೆಂಡ್ರಿ.
ಸರಿ ಸರ್,
ನೀವು ಇಲ್ಲಿ ಬಂದಿದ್ದೀರಿ, ಏನ್ ಮನವಿ ಕೊಡ್ಬೇಕು ಕೊಡಿ.
ಓಕೆ ಸರ್.
ಅದು ಬಿಟ್ಟು ಧಿಕ್ಕಾರ ಅಂತ ಕೂಗಿದ್ರೆ ಯಾರು ಧಿಕ್ಕಾರ ಕೂಗ್ತಾ ಇದ್ದೀರಿ?
Pradeep sir.
ಅದು ಆಚೆ ಕೂಗ್ತಾ ಇದ್ದೀರಿ. ಇದು ಸಾರ್ವಜನಿಕ ಸ್ಥಳ ಅಲ್ಲ, ಇದು ಕಚೇರಿ.
ಸರಿ ಸರ್, ಸರಿ.
ಅವ್ರ ನಾದಿನಿಯವರು
ಏ ಆ ಕಡೆ ಹೋಗೋಗ್ಲಿ ಅವನು.
ಮೊನ್ನೆ ಕೆಲವು ದಿನಗಳ ಹಿಂದೆ ಚಿಕ್ಕಬಳ್ಳಾಪುರ ತಾಲೂಕಿನ ಅಧಿಕಾರಿಗಳ ಸಭೆಯನ್ನು ಅಧಿಕೃತವಾಗಿ ಬೆಂಗಳೂರಿನಲ್ಲಿ ಶಾಸಕರ ಸ್ವಂತ ಅವರು ನಡೆಸ್ತಾ ಇರ್ತಕ್ಕಂಥ ಖಾಸಗಿ ಸಂಸ್ಥೆಯಲ್ಲಿ ಅಧಿಕೃತ ಸಭೆ ಮಾಡಿದರು. ಇದರ ವಿಷಯವಾಗಿ ನಮ್ಮ ಮುಖಂಡರುಗಳು, ನಮ್ಮ ನಗರಸಭಾ ಸದಸ್ಯರು, ಮುಖಂಡರುಗಳು ಪತ್ರಿಕಾಗೋಷ್ಠಿಯನ್ನು ಮಾಡಿ ಇದು ಮಾಡಿರುವಂಥದ್ದು ಕಾನೂನು ಬಾಹಿರ, ಇದಕ್ಕೆ ಮಾನ್ಯ ಶಾಸಕರು ರಾಜೀನಾಮೆ ಕೊಡಬೇಕು, ಅಧಿಕಾರಿಗಳಿಗೆ ಸಸ್ಪೆಂಡ್ ಮಾಡಬೇಕು ಅಂತ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳಿಗೆ ದೂರನ್ನು ಕೊಟ್ಟಿದ್ದಾರೆ, ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದಾರೆ. ಅದಕ್ಕೆ ಅವರ ಖಾಸಗಿ ಸಂಸ್ಥೆಯಲ್ಲಿ ಅಧಿಕೃತ ಸಭೆ ಯಾಕೆ ಮಾಡಿದ್ದಾರೆ ಅನ್ನೋದಕ್ಕೆ ಉತ್ತರ ಇಲ್ಲ. ಏಕಾಏಕಿ ನಗರಕ್ಕೆ ಬಂದು ನಗರಸಭಾ ಸದಸ್ಯರುಗಳ ಮೇಲೆ, ಗೌರವಾನ್ವಿತ ಸದಸ್ಯರುಗಳ ಮೇಲೆ ಅವರಿಗೆ ಪ್ರಚೋದನೆ ಮಾಡುವಂಥದ್ದು, ನೀವು ನೆಕ್ಸ್ಟ್ ಟೈಮ್ ನಿಂತ್ಕೊಂಡ್ರೆ ಡೆಪಾಸಿಟ್ ಬರೋದಿಲ್ಲ, ಏನು ಇವ್ರ ಮುಖ ನೋಡಿ ಓಟ್ ಹಾಕಿದಾರ? ಧೈರ್ಯ ಇದ್ದರೆ ನಾನು ಇವತ್ತು ಹೇಳ್ತೀನಿ, ನೀನು ರಾಜೀನಾಮೆ ಮಾಡು, ಕಾಂಗ್ರೆಸ್ ಬಿಟ್ಟು ನೀನು ನಿಂತ್ಕೋ, ನಾನು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂತೀನಿ, ನಿನ್ನ ಹೆಸರಲ್ಲಿ ಎಷ್ಟು ಬರ್ತದೆ? ಪಾಪ ಗೊತ್ತಾಯ್ತಲ್ಲ, ನಾನು ಒಂದು ವರ್ಷದಲ್ಲಿ ರಾಜೀನಾಮೆ ಕೊಟ್ಟು ಮತ್ತೆ BJP ಇಲ್ದಿದ್ದ ಕಡೆ ನಾನು ಇವತ್ತು ಗೆದ್ದು ತೋರಿಸಿದ್ದೀನಿ ನನ್ನ ಶಕ್ತಿನೇನು ಅಂತ. ನೀನು ಇವತ್ತು ತೋರಿಸು ನೋಡೋಣ. ಸುಮ್ಮನೆ ನಿನ್ನ ಮುಖ ನೋಡ, 5,000 ಓಟಿಲ್ಲ ಇಲ್ಲಿ ಅಂಥದನ್ನ ಪಾಪ ಅವರು ಏನೋ ಗೆದ್ದಿದ್ದಾರೆ, ಅಂಥವ್ರನ್ನ ಡೆಪಾಸಿಟ್ ಬರೋದಿಲ್ಲ, ನೀವು ನಿಂತ್ಕೊಳ್ಳಿ, ಇದನ್ನ ಯಾಕೆ ಪ್ರಚೋದನೆ ಮಾಡಬೇಕಾಗಿತ್ತು? ಹಾಗಾಗಿ ಅವರು ಕೂಡ ಹೇಳಿದ್ದಾರೆ, ನೀನು ನಿಂತ್ಕೋಪ, ನಿನಗೂ ಡಿಪಾಸಿಟ್ ಬರಲ್ಲ, ನಾನೇ ನಿಂತ್ಕೊಳ್ತೀನಿ ಅಂತ ಹೇಳಿದ್ದಾರೆ. ಇಷ್ಟೇನೇ ಆಗಿರೋದು. ಅದಕ್ಕೆ ಅವ್ರು ಹಿಂಬಾಲಿಗರು. ನಾನೆಲ್ಲ ಕಾಂಗ್ರೆಸ್ ಮುಖಂಡರು ಅಂತ ಹೇಳಲ್ಲ, ಅವ್ರ ಜೊತೆ ಓಡಾಟ ಮಾಡ್ತಾರಲ್ಲ ಹಿಂದೂ, ಅವರ ಹಿಂಬಾಲಕರು, ಪುಡಾರಿಗಳು, ಕಿಡಿಗೇಡಿಗಳು. ಇವರು ಹೋಗಿ ಏಕಾಏಕಿ ಇವತ್ತು ಮಧ್ಯಾಹ್ನ ಅವರ ಅಂಗಡಿಯಲ್ಲಿ ಅವರು ಇದ್ರೆ ಬೆದರಿಕೆಗಳನ್ನು ಹಾಕಿ, ಜೀವ ಬೆದರಿಕೆ ಹಾಕಿ, ಹಲ್ಲೆ ಮಾಡ್ತೀವಿ ಅಂತೆಲ್ಲ ಬೆದರಿಕೆಗಳನ್ನು ಒಡ್ಡಿ, ಯಾಕೆ ಅವರು ಹಿಂದುಳಿದ ವರ್ಗಗಳಲ್ಲಿ ಪಾಪ ಜನಸಂಖ್ಯೆಯಲ್ಲಿ ಕಡಿಮೆ ಇದ್ದಾರೆ ಅಂತನ? ಅವ್ರ ಜೊತೆ ನಾವಿದ್ದೀವಿ, ಅವ್ರ ಜೊತೆ ನಾವಿದ್ದೀವಿ. ನಾನು ಅವತ್ತೂ ಹೇಳಿದ್ದೀನಿ, ಸೋತಿದ್ದೀವಿ ಅಷ್ಟೇ, ಸತ್ತಿಲ್ಲ ನಾವು. ಕ್ಷೇತ್ರದಲ್ಲಾಗಲಿ, ನಮ್ಮ ಈ ಭಾಗದ ಪ್ರದೇಶದಲ್ಲಾಗಲಿ ಒಬ್ಬೇ ಒಬ್ಬ BJP ಕಾರ್ಯಕರ್ತನಿಗೆ ಅನ್ಯಾಯ ಆಗಿದ್ರೆ ನಾವು ಕೂತ್ಕೊಳ್ಳೋದಿಲ್ಲ. ನಾವು ನಮ್ಮ ಬೆವರು ಮಾತ್ರ ಅಲ್ಲ, ರಕ್ತ ಕೊಟ್ಟಾದರೂ ಅವ್ರನ್ನ ಉಳಿಸ್ಕೊಳ್ಳೋಂಥ ಕೆಲಸ ನಾವು ಮಾಡ್ತೀವಿ. ಹಾಗಾಗಿ ಮುಂದಿನ ದಿನಗಳಲ್ಲಿ ಈ ಒಂದು ನಿಮ್ಮ ರೌಡಿಸಮ್ ಇದನ್ನು ನಿಲ್ಲಿಸ್ಬೇಕು. ಇವತ್ತು ನಾನು ರಾಜ್ಯದೆಲ್ಲ ಮಾತಾಡ್ಲಿಕ್ಕೆ ಹೋಗಲ್ಲ, ಯಾಕೆಂದರೆ ನಾನು ಮೊದಲೇ ಹೇಳಿದ್ದೀನಿ, 6 ತಿಂಗಳು ಈ ಸರ್ಕಾರದ ಬಗ್ಗೆ ಟೀಕೆ ಮಾಡಲ್ಲ ಅಂತ ಹೇಳಿದ್ದೀನಿ, ಮಾತಾಡ್ಲಿಕ್ಕೆ ಹೋಗಲ್ಲ. ಆದರೆ ರಾಜ್ಯದಲ್ಲಿ ಆಗ್ತಾ ಇರ್ತಕ್ಕಂಥ ಹಿಂಸಾಚಾರ, ಅಶಾಂತಿ ಅದು ಈ ಕ್ಷೇತ್ರದಲ್ಲಿ ಕೂಡ ಭಾಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಇವರ ಕುಮ್ಮಕ್ಕಿನಿಂದ, ಶಾಸಕರ ಕುಮ್ಮಕ್ಕಿನಿಂದ ಇವರ ಹಿಂಬಾಲಕರು ಕಾನೂನನ್ನು ಕೈಗೆ ತಗೊಳ್ಳುವಂಥದ್ದು, ಹಿಂಸಾಚಾರಕ್ಕೆ ಬೆಂಬಲ ಕೊಡ್ತಾ ಇದ್ದಾರೆ. ಇದು ಆಗಬಾರ್ದು. ನಮ್ಮ ಕ್ಷೇತ್ರದಲ್ಲಿ ಎಂದೂ ಕೂಡ ಆಗಿಲ್ಲ. ನಾನು 3 ಸಲ ಗೆದ್ದಿರುವಂಥವನು, ಒಂದೇ ಒಂದು ಸಣ್ಣ ಪ್ರಕರಣ ಇಲ್ಲ ಆಗಿಲ್ಲ ಇಲ್ಲಿವರೆಗೂ. ಇದು 3 ತಿಂಗಳಲ್ಲಿ ಇದು 2ನೇ ಸಲ. ಹಾಗಾಗಿ ಅದಕ್ಕೆ ನಾವು ಇವತ್ತೆಲ್ಲ ನಮ್ಮ ಕೆಲವು ಮುಖಂಡರುಗಳು ಮಾತ್ರ ಬಂದು ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರನ್ನ, ಲಿಖಿತ ದೂರನ್ನ ಕೊಟ್ಟಿದ್ದೀವಿ. ಯಾರು ಇವತ್ತು ಅವ್ರಿಗೆ ಹೋಗಿ ಹಲ್ಲೆ ಮಾಡಬೇಕು ಅಂತ ಬೆದರಿಸಿದ್ದಾರೆ, ಅವ್ರಿಗೆ ಕಾನೂನು ರೀತಿ ಕ್ರಮ ಆಗಬೇಕು, ಅವ್ರ ಮೇಲೆ FIR ಮಾಡಬೇಕು. ಅವರು FIR ಮಾಡದೆ ಹೋದರೆ ನಮ್ಮ ಪ್ರತಿಭಟನೆ, ಅವ್ರಿಗೆ ಒಂದು ದಿವಸ ನಾಳೆವರೆಗೂ ಟೈಮ್ ಕೊಡ್ತೀವಿ, ನಾಳೆ ವಿಚಾರಣೆ ಮಾಡಿ FIR ಮಾಡಬೇಕು. ಮಾಡದೆ ಹೋದರೆ ಇಲ್ಲೇ ನಾವು ಪ್ರತಿಭಟನೆಯನ್ನು ದೊಡ್ಡ ಮಟ್ಟದಲ್ಲಿ ನಾವು ಹಮ್ಮಿಕೊಳ್ತೀವಿ, ಇಲ್ಲಿ ಬಿಡೋದಿಲ್ಲ. ಯಾಕೆಂದರೆ ಶಿಕ್ಷೆ ಆಗಬೇಕು, ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಶಿಕ್ಷೆ ಆಗಲೇಬೇಕು, ಕಾನೂನು ರೀತಿ ಕ್ರಮ ಆಗಬೇಕು, ಅಷ್ಟೇ ನಮಗೂ ಆಗುತ್ತೆ. ಹಿಂಬಾಲಕರು ಮೊನ್ನೆ ನಮ್ಮ ಪೆರೇಸಂದ್ರ ಹತ್ರ ದಿಗೂರಲ್ಲಿ ಒಬ್ಬ ನವೀನ್ ಅನ್ನೋ ಮೇಲೆ ಹಲ್ಲೆ ಮಾಡೋದಕ್ಕೆ ಮತ್ತು ಪೊಲೀಸ್ನ ದುರ್ಬಳಕೆ ಮಾಡ್ಕೊಳ್ಳುವಂಥದ್ದನ್ನು ಮಾಡ್ತಾ ಇರುವಂಥದ್ದು ಒಂದು. ಇವತ್ತು ಒಬ್ಬ ಹಿಂದುಳಿದ ಮುಖಂಡ ಸಂತೋಷ್ ರಾವ್,
ಕೈ ತೆಗಿಯೋಣ ಕೇಸ್ ನಂದು.
ಅದಕ್ಕೆ ಹಿನ್ನೆಲೆ ಏನಾಗಿದೆ, ಮೊನ್ನೆ ಶಾಸಕರು ನಗರದಲ್ಲಿ ಪ್ರವಾಸ ಮಾಡುವಾಗ ನಮ್ಮ ಅಧ್ಯಕ್ಷರನ್ನ, ನಗರಸಭಾ ಸದಸ್ಯರುಗಳ ಬಗ್ಗೆ ನಿಮಗೆ ಡಿಪಾಸಿಟ್ ಬರಲ್ಲ ನಿಂತ್ಕೊಂಡ್ರೆ ಅಂತ ಅವರೇನೆ ಅವ್ರಿಗೆ ಇವತ್ತು ಪ್ರೇರಣೆ ಕೊಟ್ಟಿರೋಂಥದ್ದು. ಹಾಗಾಗಿ ಅವರು ಸ್ವಾಭಾವಿಕವಾಗಿ ನೀವು ನಿಂತ್ಕೊಳ್ಳಿ ನಾವು ನಿಂತ್ಕೊಳ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಅಷ್ಟು ಮಾತ್ರಕ್ಕೆ ಇವತ್ತು ಅವ್ರ ಹಿಂಬಾಲಕರು ಹೋಗಿ ಇವರನ್ನ ಹಲ್ಲೆ ಮಾಡ್ತೀವಿ, ನೀವು ಮಾತಾಡೋಕ್ಕಿಲ್ಲ ನಮ್ಮ ಶಾಸಕರ ಬಗ್ಗೆ, ಮತ್ತು ಬೆದರಿಕೆಗಳು ಇವೆಲ್ಲ ಕೂಡ ಹಾಕಿರುವಂಥದ್ದು ನೋಡಿದ್ರೆ ಕೇವಲ 3 ತಿಂಗಳು ಒಳಗಡೆನೆ ಕಾನೂನು ಸುವ್ಯವಸ್ಥೆ ಬರೀ ರಾಜ್ಯದಲ್ಲಿ ಹಾಳಾಗಿದೆ ಅನ್ಕೊಂಡೆ, ಬಟ್ ಈ ಕ್ಷೇತ್ರದಲ್ಲಿ ಭಾಳಷ್ಟು ಹಾಳಾಗಿದೆ. ನಾನು 15 ವರ್ಷದಿಂದ ಸಾರ್ವಜನಿಕ ಬದುಕಿನಲ್ಲಿ ಇಲ್ಲಿದ್ದೀನಿ, 10 ವರ್ಷಗಳು 3 ಬಾರಿ ಗೆದ್ದಿದ್ದೀನಿ.
ಸುರೇಶಣ್ಣ.
ಯಾವುದೇ ಒಂದು ಸಣ್ಣ ಪ್ರಕರಣಗಳು ಕೂಡ ಈ ರೀತಿಯಲ್ಲಿ ಆಗದಂತೆ ನಾನು ನೋಡ್ಕೊಂಡಿದ್ದೀನಿ. ಯಾವುದೇ ಕೋಮುಗಲಭೆ ಆಗಿಲ್ಲ, ಯಾವುದೇ ಸಂದರ್ಭದಲ್ಲಿ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ತಂದಿಲ್ಲ.
ಯಾವುದೇ ಧರ್ಮದವ್ರ ಮೇಲಾಗಲಿ, ಜಾತಿ ಮೇಲಾಗಲಿ, ಅವರ ಹಣಕಾಸಿನ ಪರಿಸ್ಥಿತಿಗಳನ್ನು ನೋಡ್ಕೊಳ್ಳೋದಾಗಲಿ, ಅಂಥವ್ರ ಮೇಲೆ ಯಾವುದೇ ರೀತಿ ಹಲ್ಲೆ ಆಗಲಿಕ್ಕೆ ಅವಕಾಶ ಕೊಟ್ಟಿಲ್ಲ.
ಸ್ವಲ್ಪ
ಆದರೆ 3 ತಿಂಗಳು ಇನ್ನೂ ಕೂಡ ಆಗಿಲ್ಲ. ಇನ್ನು ಜನರ ಬೆರಳಲ್ಲಿ ಅಥವಾ ಉಗುರಿನಲ್ಲಿ ಇನ್ನು ಆ ಇಂಕ್ ಕೂಡ ಮಾಸಿಲ್ಲ. ಆಗಲೇ ಈ ರೀತಿಯ ಕೃತ್ಯಗಳು ನಡೀತಾ ಇರುವಂಥದ್ದು ದುರದೃಷ್ಟ. ಮತ್ತು ಇವತ್ತು ಕಾರ್ಯಕರ್ತನಿಗಾಗಿದೆ, ಒಬ್ಬ ಮುಖಂಡರಿಗಾಗಿದೆ ಅಂತ ನಾವು ಸುಮ್ಮನೆ ಇದ್ರೆ ಇದು ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಇವತ್ತು ಯಾರು ಇವರು ಅಂಗಡಿಗೆ ಹೋಗಿ ನುಗ್ಗಿ ಇವ್ರ ಮೇಲೆ ಹಲ್ಲೆ ಮಾಡ್ತೀವಿ, ಬೆದರಿಕೆಯನ್ನು ಒಡ್ಡಿದ್ದಾರೆ. ಯಾಕೆಂದರೆ ರೈಟ್ ಟು ಸ್ಪೀಚ್ ಅನ್ನೋದು ಮೂಲಭೂತವಾದಂಥ ಹಕ್ಕಲ್ವಾ? It is a fundamental right. ಅವ್ರು ಮಾತಾಡಿದ್ದಾರೆ, ಅವ್ರೇನು ಅವಹೇಳನಕಾರಿಯಾಗಿ ಮಾತಾಡಿಲ್ಲ. ನೀವೇ ಪ್ರಚೋದಿಸಿದಿರಿ. ಶಾಸಕರಾಗಿ ನಗರಸಭಾ ಸದಸ್ಯರುಗಳನ್ನ ಜೊತೆ, ಅದು ಯಾವುದೇ ಪಕ್ಷದವರಾಗಲಿ, ಅವನ ಜೊತೆಗಿಟ್ಕೊಂಡು ನಗರದ ಅಭಿವೃದ್ಧಿ ಮಾಡಬೇಕಾಗಿದ್ದು ನಿಮ್ಮ ಕರ್ತವ್ಯ. ಅಂಥದ್ದು ಬಿಟ್ಟು ನೀವು ನಿಮಗೆ ರಾಜಕೀಯದ ಅನುಭವ ಇಲ್ದಿರ ಯಾರನ್ನ ಹೇಗೆ ಮಾತಾಡಬೇಕು ಅನ್ನೋದನ್ನ ಇನ್ನೂ ಕಲ್ತಿಲ್ಲ.
ಇಲ್ಲ ಸರ್, ಇದ್ರ ಬಗ್ಗೆ ನಾನು ದೂರು ತಗೊಂಡು ಸರ್, ನಾನು ಕೂಲಂಕುಷವಾಗಿ ಯಾವ
ಇವತ್ತು ಚುನಾಯಿತ ಪ್ರತಿನಿಧಿಗಳು ಅವ್ರು ಆಯ್ಕೆ ಆಗಿದ್ದಾರೆ, ನಾವು ಗೌರವದಿಂದ ಸ್ವೀಕಾರ ಮಾಡಿದ್ದೀವಿ. ಅವ್ರು ಮಾಡಲಿ, ಒಳ್ಳೆ ಕೆಲಸ ಮಾಡಲಿ, ಅಭಿವೃದ್ಧಿ ಮಾಡಲಿ, ಸಹಕಾರ ಕೊಡ್ತೀನಿ ಅಂತ ಹೇಳಿದ್ದೀನಿ.
Incoming call from Visual identified by call.
ಅದನ್ನು ಬಿಟ್ಟು ಇದೆಲ್ಲ ಏನು ನನಗೇನು ಅರ್ಥ ಆಗ್ತಾ ಇಲ್ಲ. ಆದರೆ ಇದೇ ಘಟನೆಗಳೇನಾದರೂ ಮುಂದುವರಿಸಿದರೆ ನಾವು ದೊಡ್ಡ ರೀತಿಯಲ್ಲಿ ಪ್ರತಿಭಟನೆ ಮಾಡಬೇಕಾಗ್ತದೆ. ನಾನು 6 ತಿಂಗಳು ಈ ಸರ್ಕಾರದ ಮೇಲಾಗಲಿ ಶಾಸಕರ ಮೇಲಾಗಲಿ ಯಾವುದೇ ರೀತಿ ಹೇಳಿಕೆ ಕೂಡ ಕೊಡಲ್ಲ ಅಂತ ಹೇಳಿದ್ದೆ.
ಸುರೇಶಣ್ಣ ಹಿಂದೆ.
ನಾನು 6 ತಿಂಗಳು ಅವ್ರಿಗೆ ಸಮಯ ಕೊಡ್ತೀನಿ ಅಂತ ಹೇಳಿದ್ದೆ.
ಆಡಿಯೋ ಬರುತ್ತೆ.
ಇಷ್ಟರ ಹೊರತಾಗಿಯೂ ಕೂಡ ನಾವು ಇನ್ನೆಷ್ಟು ಸಹಕಾರ ಕೊಡೋಕ್ಕಾಗುತ್ತೆ ಅವ್ರಿಗೆ? ಇನ್ನು ಯಾವ ರೀತಿ ಸಹಕಾರ ಕೊಡ್ಬೇಕು ನಾವು? ನಮ್ಮ ಒಳ್ಳೆತನನ ಏನದು ಅಲ್ಲಲ್ಲ, ನಮ್ಮ ವೀಕ್ನೆಸ್ ಅಂತ ತಿಳ್ಕೊಳ್ಳೋದು ಬೇಡ. ಅದು ಬಲಹೀನತೆ ಅಲ್ಲ. ಪ್ರಜಾಪ್ರಭುತ್ವದಲ್ಲಿ ನಾವು ಪ್ರಜಾಪ್ರಭುತ್ವಕ್ಕೆ, ಪ್ರಜಾತಂತ್ರ ವ್ಯವಸ್ಥೆಗೆ, ಪ್ರಜೆಗಳಿಗೆ ಕೊಡುವಂಥ ಮಾನ್ಯತೆ ಮತ್ತು ಗೌರವ ನಾವು. ಹಾಗಾಗಿ ದಯವಿಟ್ಟು ಇದು ಆಗದಿದ್ದಂಗೆ ತಾವು ನೋಡ್ಕೋಬೇಕು. ನನಗೆ ಗೊತ್ತಿದೆ ನಿಮ್ಮ ಮೇಲೂ ಕೂಡ ಭಾಳಷ್ಟು ಒತ್ತಡಗಳಿದೆ, ಇಡೀ ರಾಜ್ಯದಲ್ಲಿ ಆಗ್ತಾ ಇದೆ, ನಿಮ್ಮಗಳ ಮೇಲೂ ಆಗ್ತಾ ಇದೆ. ಹಾಗಾಗಿ
ಇಲ್ಲ ಸರ್, ಆ ಥರ ಏನು ಒತ್ತಡ ಇಲ್ಲ ಸರ್. ನಾವು ಕಾನೂನು ರೀತಿಯ ಏನು ಕ್ರಮ ಬೇಕೋ ಜರುಗಿಸ್ತೀನಿ ಸರ್.
ನೀವು ಒಪ್ಕೊಳಕ್ಕಾಗಲ್ಲ, ನನಗೆ ಗೊತ್ತಾಗುತ್ತೆ.
ತಾವು ದಯವಿಟ್ಟು ಏನು ದೂರಿದೆ ದಯವಿಟ್ಟು ಕೊಡಿ ಸರ್, ನಾನು ಕಾನೂನು ರೀತಿಯ ಕ್ರಮ ಜರುಗಿಸ್ತೀನಿ.
ಕೊಡಿ.